Hello friends, welcome to Rachna designer kucchu and Maggam works. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಎರಡು ಬ್ರೈಡಲ್ ಬ್ಲೌಸ್ಗಳನ್ನು ನಿಮ್ಮ ಮುಂದೆ ತಂದಿದ್ದೇನೆ. ಇವಾಗ ಮದುವೆ ಸೀಸನ್ ನಡೀತಾ ಇದೆ ಹಾಗೂ ಬ್ರೈಡಲ್ ಆರ್ಡರ್ಸ್ಗಳು ಹೆಚ್ಚಾಗಿ ಬರ್ತಾ ಇದೆ. ಮೊದಲನೇದು ಇಲ್ಲಿರುವಂಥದ್ದು ಒಂದು ಜರ್ದೋಸಿಯದು ಡಿಸೈನ್. ಸೊ ಇಲ್ಲಿ ನೀವು ನೋಡ್ತಿರುವಂಥದ್ದು ಒಂದು ಬೋಟ್ ನೆಕ್ ಪ್ಲಸ್ ಕೆಳಗಿನಿಂದ ಈ ಥರ ಡಿಸೈನ್ ಇರುವಂಥದ್ದು ಒಂದು ಬ್ಲೌಸು. ಸೊ ಇಲ್ಲಿ ಅವರು ಜುಮ್ಕಿಯದ್ದು ಹ್ಯಾಂಗಿಂಗ್ಸ್ ಕೂಡ ಕೇಳಿದ್ದಾರೆ, ಅದನ್ನು ಕೂಡ ಆರಿ ವರ್ಕಲ್ಲಿ ವರ್ಕ್ ಮಾಡುವಾಗಲೇ ಹ್ಯಾಂಗಿಂಗ್ಸ್ನ ಜೊತೆಗೆ ಫಿಕ್ಸ್ ಮಾಡಿದ್ದು. ಈಗ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ಬೋಟ್ ನೆಕ್ ಬಂದಿದೆ, ಕೆಳಗಿನಿಂದ ಈ ಥರ ಒಂದು ಪ್ಯಾಟರ್ನ್ ಬಂದಿದೆ. ಸೊ ಈ ಪ್ಯಾಟರ್ನ್ಗಳೆಲ್ಲ ಬಂದಾಗ ನೀವು ಕಂಪಲ್ಸರಿಯಾಗಿ ಟೈಲರ್ ಹತ್ರನೇ ಮಾರ್ಕಿಂಗನ್ನು ಮಾಡಿಸ್ಕೊಳ್ಬೇಕು. ಅಂದಾಜಲ್ಲಿ ನೀವು ಯು ಶೇಪ್ ಮಾರ್ಕ್ ಹಾಕಿ ಅದನ್ನು ಬೋಟ್ ನೆಕ್ಕಿಗೆ ಕನ್ವರ್ಟ್ ಮಾಡಲಿಕ್ಕೆ ದಯವಿಟ್ಟು ಹೋಗಬೇಡಿ. ನೀವು ಟೈಲರ್ ಆಗಿದ್ದಲ್ಲಿ ಮಾತ್ರ ನೀವು ಡಿಸೈನನ್ನು ಆಲ್ಟರ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡಿ. ಬಹಳಷ್ಟು ಸಾರಿ ಏನಾಗ್ತದೆ ಹೇಳಿದರೆ, ಈ ಬೋಟ್ ನೆಕ್ ಅನ್ನೋದನ್ನು ನೀವು ಯು ನೆಕ್ಕಿನಿಂದ ಬೋಟ್ ನೆಕ್ ಮಾಡಲಿಕ್ಕೆ ಹೋದಾಗ ಈ ಶೋಲ್ಡರ್ನದ್ದು ಬಿಡ್ತಾ ಅಗಲ ಬರ್ತದೆ ಮತ್ತು ಭುಜದ ಜಾಯಿಂಟ್ ಕೂಡ ಸ್ವಲ್ಪ ಅಗಲ ಜಾಸ್ತಿ ಬರ್ತದೆ. ಸೊ ನೀವಾಗಿ ಮಾರ್ಕಿಂಗನ್ನು ಕರೆಕ್ಷನ್ ಮಾಡ್ಕೊಳ್ಳಿಕ್ಕೆ ಹೋದರೆ ಅಲ್ಲಿ ಮಾಡಿದ ಒರಿಜಿನಲ್ ಮಾರ್ಕಿಂಗಿಂತ ಸ್ವಲ್ಪ ಹೆಚ್ಚಿನ ಬಟ್ಟೆ ಬೇಕಾಗ್ತದೆ ಫ್ರಂಟ್ ಪಾರ್ಟ್ನ ಜೊತೆಗೆ ಅಟ್ಯಾಚ್ ಬರುವಾಗ. ಸೊ ನಮಗೆ ಅಲ್ಲಿ ಫ್ರಂಟ್ ಮತ್ತು ಬ್ಯಾಕನ್ನು ಅಸೆಂಬಲ್ ಮಾಡಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ಇದು ಒಂದು ಒಳ್ಳೆ ಟಿಪ್ಸ್ ನಾನು ಕೊಡ್ತಾ ಇದ್ದೇನೆ, ನೆನಪಿಟ್ಕೊಳ್ಳಿ. ನೀವಾಗಿ ಬೋಟ್ ನೆಕ್ಕಿನ ಮಾರ್ಕಿಂಗ್ ಅಥವಾ ಈ ಥರದ ಪ್ಯಾಟರ್ನ್ ಬಂದರೆ ನೀವಾಗಿ ಮಾರ್ಕಿಂಗ್ ಮಾಡಬೇಡಿ, ಟೈಲರ್ ಹತ್ರನೇ ಬ್ಯಾಕ್ ಫ್ರಂಟ್ಗಳನ್ನು ಮಾರ್ಕಿಂಗ್ ಮಾಡಿಸ್ಕೊಳ್ಳೋದು ಯಾವತ್ತಿದ್ರೂ ಬೆಟರ್. ಆನಂತರ ಫ್ರಂಟ್ ನೆಕ್ಕನ್ನು ತಗೊಳ್ಳುವಾಗ ಕೂಡ ಇಲ್ಲಿ ಫ್ರಂಟ್ ನೆಕ್ನ ಪೋರ್ಷನ್ ಇದೆ ಅಲ್ವಾ, ಈ ಫ್ರಂಟ್ ನೆಕ್ಕಿಗೆ ಕೂಡ ಇಲ್ಲಿ ನಾವು ಮಾರ್ಜಿನ್ ಜಾಸ್ತಿ ಬಿಡಬೇಕು, ಶೋಲ್ಡರ್ ಜಾಸ್ತಿ ಜಾಗ ತಗೊಳ್ತದೆ ಬೋಟ್ ನೆಕ್ ಇದ್ದಾಗ. ಸೊ ನಾವು ಈ ಬದಿಯಲ್ಲಿ ಕೂಡ ಶೋಲ್ಡರ್ದು ಮಾರ್ಕಿಂಗನ್ನು ಜಾಸ್ತಿ ತಗೊಳ್ಬೇಕು, ಇದನ್ನು ನೆನಪಿಟ್ಕೊಳ್ಳಿ. ಮತ್ತು ಇಲ್ಲಿ ನೀವು ಕಾಣ್ತಾ ಇರುವಂಥದ್ದು ಜರ್ದೋಸಿಯದೇ ಫುಲ್ಲು ಬಳ್ಳಿ ಮತ್ತು ಹೂವಿನ ಪ್ಯಾಟರ್ನ್ ಗ್ಯಾಪನ್ನು ಚಕ್ರಿ ಮತ್ತು ಸ್ಟೋನನ್ನು ಕೊಟ್ಟು ಫಿಲ್ ಮಾಡಲಿದ್ದು. ಸೊ ಇಲ್ಲಿರುವಂಥ ಬುಟ್ಟಗಳನ್ನು ಕೂಡ ಫುಲ್ ಜರ್ದೋಸಿಯಲ್ಲೇ ಮಾಡಿದ್ದು. ತುಂಬ ಹೆವಿ ವರ್ಕ್ ಇದು, ತುಂಬ ಟೈಮ್ ತಗೊಳ್ಳುವಂಥ ವರ್ಕ್. ಸೊ ತುಂಬ ಪೇಷನ್ಸಿಂದ ಅಡ್ವಾನ್ಸ್ ಕೋರ್ಸನ್ನು ಕಲ್ತವ್ರು ಇದನ್ನು ಮಾಡ್ಬೋದು. ಮತ್ತು ಈ ವರ್ಕಿನದು ಹೈಲೈಟ್ ಅಂತ ಹೇಳಿದರೆ ಬೆನ್ನಿಗೆ ಕೊಟ್ಟಂಥದ್ದು ಇದೊಂದು ಜರೋಕದ ಪ್ಯಾಟರ್ನ್ ಅಥವಾ ಒಂದು ವಿಂಡೋದ ಪ್ಯಾಟರ್ನನ್ನು ಕೊಟ್ಟು ಅದಕ್ಕೆ ಹ್ಯಾಂಗಿಂಗ್ಸನ್ನು ಮಾಡಿರುವಂಥದ್ದು, ಪರ್ಲಿದು ಹ್ಯಾಂಗಿಂಗ್ಸನ್ನು ಇಲ್ಲಿ ಮಾಡಿರುವಂಥದ್ದು. ಹಾಗೂ ಜುಮ್ಕಿಗಳು ಕೂಡ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಈ jhumka ಕೂಡ ಒಂದು ಲುಕ್ಕನ್ನು ಎನ್ಹ್ಯಾನ್ಸ್ ಮಾಡ್ತದೆ. ಸೊ ಈ ಥರದ ಬ್ಲೌಸ್ಗಳನ್ನು ಹೊಲಿಲಿಕ್ಕೆ ಕೂಡ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗ್ತದೆ, ಎನರ್ಜಿ ಜಾಸ್ತಿ ಬೇಕು. ಮೆಷಿನ್ನಲ್ಲಿ ಸಿಂಗಲ್ ಫೂಟಿನದ್ದು ಪ್ಯಾಟರ್ನ್ ಹಾಕಿಕೊಂಡು ಅವರು ಸ್ಟಿಚಿಂಗನ್ನು ಮಾಡಬೇಕಾಗ್ತದೆ. ಸೊ ಯಾವಾಗಲೂ ವರ್ಕಿನ ಬ್ಲೌಸನ್ನು ಹೊಲ್ದದಕ್ಕೆ ಚಾರ್ಜ್ ಜಾಸ್ತಿ ಮಾಡ್ತಾರೆ ಅಂತ ಆರ್ಗ್ಯೂ ಮಾಡ್ತಾರೆ, ಬಟ್ ನಿಜಕ್ಕೂ ಇದಕ್ಕೆ ಜಾಸ್ತಿ ಟೈಮ್ ಬೇಕಾಗ್ತದೆ. ವರ್ಕ್ ಮಾಡಿದ್ದು ಹಾಳಾಗದ ರೀತಿಯಲ್ಲಿ ಅವರು ತುಂಬ ಸ್ಲೋ ಅಲ್ಲಿ ತುಂಬ ಒಳ್ಳೆ ರೀತಿಯಲ್ಲಿ ಹೊಲಿಬೇಕಾಗ್ತದೆ. ಕೆಲವೊಂದು ಪೋರ್ಷನನ್ನು ಕೈಯಲ್ಲಿ ಹೆಮ್ಮಿಂಗ್ ಮಾಡೋದು ಇದೆ. ಸೊ ನಾವು ಟೈಲರ್ನವರ ಶ್ರಮವನ್ನು ಕೂಡ ಕನ್ಸಿಡರ್ ಮಾಡಬೇಕು. ರೆಗ್ಯುಲರ್ ಬ್ಲೌಸಿಗಿಂತ ಒಂದು 100 ರುಪೀಸು 200 ಯಾವಾಗಲೂ ಎಕ್ಸ್ಟ್ರಾನೇ ವರ್ಕ್ ಬ್ಲೌಸಿಗೆ ಆಗ್ತದೆ.
ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಸ್ಲೀವ್ಸ್ ಪೋರ್ಷನ್. ಈ ಸ್ಲೀವ್ಸ್ ಎಂಡಿಗೆ ಬೆನ್ನಿಗೆ ಮಾಡಿದ ಡಿಸೈನ್ ಹಾಗೂ ಸೇಮ್ ಬುಟ್ಟಗಳನ್ನು ಕೈ ಫುಲ್ ಮಾಡಿರುವಂಥದ್ದು. ಇದು ಕೂಡ ಹೆವಿಯಾಗಿ ಚೆನ್ನಾಗಿ ಬಂದಿದೆ. ಇಲ್ಲಿ ಪರ್ಲಿದು ಹ್ಯಾಂಗಿಂಗ್ಸ್ ಬೆನ್ನಿಗೆ ಕೊಟ್ಟದನ್ನೇ ಸೇಮ್ ಇಲ್ಲಿ ಕೂಡ ಹಾಕಿರುವಂಥದ್ದು. ಇದು ಕೂಡ ಕೈ ಸೂಜಿಯಲ್ಲೇ ಮಾಡೋ ವರ್ಕ್. ಇಲ್ಲಿರುವ ಪ್ರತಿಯೊಂದು ಸ್ಟಿಚ್ ಕೂಡ ಕೈಯಲ್ಲೇ ಮಾಡಿದ್ದು, ಮೆಷಿನಲ್ಲಿ ಮಾಡಿದ್ದಲ್ಲ. ಸೊ ಆರಿ ವರ್ಕ್ ಟೈಮ್ ತುಂಬ ತಗೊಳ್ತದೆ, ಬ್ರೈಡಲ್ ವರ್ಕಿಗೆ ಟೈಮ್ ಜಾಸ್ತಿ ಬೇಕು. ಸೊ ಯಾರು ಗಡಿ ಬಿಡಿಗೆ ಒಂದು ದಿನದಲ್ಲಿ ಮಾಡಿಕೊಡಿ, 2 ದಿನದಲ್ಲಿ ಮಾಡ್ಕೊಳ್ಳಿ ಅಂತ ಹೇಳಿದರೆ ಒಪ್ಪಿಕೊಳ್ಳುವ ಹಾಗಿಲ್ಲ. ಈ ವರ್ಕನ್ನು ತುಂಬ ಪೇಷನ್ಸಿಂದ ಮಾಡಬೇಕು, ಮೆಟೀರಿಯಲ್ಗಳು ಕೂಡ ಕರೆಕ್ಟಾಗಿ ಸಿಗಬೇಕು. ಇಲ್ಲಿ ಇನ್ನೊಂದು ಬ್ಲೌಸ್ ಇದೆ. ಓಕೆ, ಇದೊಂದು ಸ್ಕ್ವೇರ್ ನೆಕ್ಕಿನ ಬ್ಲೌಸು. ಇದರಲ್ಲಿ ಕೂಡ ಬೀಡ್ಸ್, ಕಟ್ದಾನ, ಪರ್ಲ್, ಕುಂದನ್ ಹಾಗೂ ರಿಂಗ್ ನಾಟಿನ ವರ್ಕನ್ನು ಹಾಕಿ ಬ್ಲೌಸನ್ನು ಮಾಡಿರುವಂಥದ್ದು. ಸ್ಪೆಷಲಿ ಆ ಹ್ಯಾಂಗಿಂಗ್ ಪೋರ್ಷನನ್ನು ನೋಡಿ, ಕಲಶದ ಥರ ಕಾಣ್ತಾ ಇರುವಂಥದ್ದು ಒಂದು 4 ಹ್ಯಾಂಗಿಂಗ್ ನಿಮ್ಗೆ ಇಲ್ಲಿ ಕಾಣ್ತಾ ಇದೆ ಅಲ್ವಾ. ಇದು ಕೂಡ ತುಂಬಾ ಯುನೀಕ್ ಆದಂಥ ಡಿಸೈನ್. ಕಸ್ಟಮರ್ ಕೇಳಿದ ಹಾಗೆ ಒಂದು ವಿಡಿಯೋ ಇನ್ಸ್ಟಾಗ್ರಾಮದ್ದು ಕಳಿಸಿ ಅದರಲ್ಲಿದ್ದ ಹಾಗೆ ಬೇಕು ಅಂತ ಕೇಳಿದರು. ಸೊ ಇದನ್ನು ಅದೇ ಥರ ಮಾಡಿದ್ದು. ಸೊ ಇದೆಲ್ಲ ತುಂಬ ಕ್ರಿಯೇಟಿವ್ ವರ್ಕ್. ಈ ಡಿಸೈನ್ ಇಷ್ಟು ಹತ್ರ ಹತ್ರ ಬರಬೇಕು ಅಂತಾದರೆ ಇಲ್ಲಿ ನೋಡಿ, ಇದು ಡಿಸೈನ್ ಎಷ್ಟು ಇಂಟ್ರಿಕೇಟ್ ಆಗಿ ಹತ್ರ ಹತ್ರ ಇದೆ. ಇದನ್ನು ಟ್ರೇಸ್ ಮಾಡ್ಕೊಳ್ಳಿಕ್ಕೆ ಸಹ ತುಂಬ ಟೈಮ್ ಬೇಕಾಗ್ತದೆ, ತುಂಬ ಶ್ರಮ ಇದೆ. ಡೈರೆಕ್ಟ್ ಬ್ಲೌಸಿನ ಮೇಲೆ embroidery ಮಾಡ್ಲಿಕ್ಕೆ ಆಗೋದಿಲ್ಲ, ಟ್ರೇಸ್ ಪ್ರಿಪ್ರೇಷನ್ ಇರ್ತದೆ, ಆ ಟ್ರೇಸನ್ನು ಬ್ಲೌಸಿಗೆ ಹಾಕ್ಲಿಕ್ಕೆ ಇರ್ತದೆ, ಅವರ ಅಳತೆಗೆ ಅಡ್ಜಸ್ಟ್ ಮಾಡ್ಲಿಕ್ಕೆ ಇರ್ತದೆ, ಈ ಥರ ತುಂಬ ಪ್ರೊಸೀಜರ್ಸ್ ಇರ್ತದೆ. ಸೊ ಇದು ಮೆಷಿನಲ್ಲಿ ಮಾಡುವ ವರ್ಕ್ ಅಲ್ಲ, ಪ್ರತಿಯೊಂದು ಸ್ಟಿಚ್ ಕೂಡ ಕೈಯಲ್ಲೇ ಆಗುವಂಥದ್ದು. ಸೊ ಕೆಲವೊಮ್ಮೆ ಕಸ್ಟಮರ್ ನಂದಾಯ್ತಾ ಆಯ್ತಾ ಆಯ್ತಾ ಫೋಟೋ ಕಳಿಸಿ ವಿಡಿಯೋ ಕಳಿಸಿ ಅಂತ ಹೇಳ್ತಾ ಇರ್ತಾರೆ. ನಮಗೆ ಅದು ಎಷ್ಟು ಸೂಕ್ಷ್ಮದ ಕೆಲಸ, ಎಷ್ಟು ವರ್ಕ್ ಇದೆ ನೋಡಿ, ಇದನ್ನು ನಾವು ಎಷ್ಟು ಪೇಷನ್ಸಲ್ಲಿ ಮಾಡಬೇಕು. ಸೊ ಕ್ರಿಯೇಟಿವ್ ವರ್ಕ್ಗಳನ್ನು ಮಾಡುವಾಗ ಟೈಮ್ ಮಾರ್ಜಿನ್ ಸ್ವಲ್ಪ ಜಾಸ್ತಿನೇ ತಗೊಳ್ಳಿ ಹಾಗೂ ಚೆಂದಾಗಿ ಮಾಡಿಕೊಡಿ. ಅವಸರ ಆಯಿತು ಅಂತ ಹೇಳಿ ಒಟ್ರಾಶಿ ಮಾಡಿಕೊಡುವ ಹಾಗೆ ಇರುವುದಿಲ್ಲ. ಬ್ರೈಡ್ ಇದ್ದು ಬ್ಲೌಸ್ ಲೈಫ್ ಟೈಮ್ ಅವರ ಮೆಮೊರಿ ಆಲ್ಬಮಲ್ಲಿ ಇರುವಂಥ ಬ್ಲೌಸ್ಗಳಿದೆ ಅಲ್ಲ, ಸೊ ಅಷ್ಟೇ ನೀಟಾಗಿ ನೀವು ಮೆಮೊರೇಬಲ್ ಆಗಿ ಮಾಡಿಕೊಡ್ಬೇಕು. ಓಕೆ, ನನಗೆ ತುಂಬ ಇಷ್ಟ ಆದದ್ದು ಅಂತ ಹೇಳಿದರೆ ಇದರಲ್ಲಿರುವಂಥದ್ದು ಲೈನ್ಸ್ ಪ್ಯಾಟರ್ನ್ ಇದೆ ಅಲ್ಲ, ಅದು ಜರ್ದೋಸಿಯಲ್ಲಿ ಮಾಡಿದಂಥದ್ದು, ಒಳಗೆ ಲವಂಗ ಸ್ಟಿಚ್ಚನ್ನು ಹಾಕಿದಂಥದ್ದು. ತುಂಬಾ ಯುನೀಕ್ ಆದಂಥ ಡಿಸೈನ್. ಇಲ್ಲಿ ನೋಡಿ, ಸೇಮ್ ನಾವು ಬೆನ್ನಿಗೆ ಮಾಡಿದ ಡಿಸೈನನ್ನೇ ಕೈಯ ಎಂಡಿಗೆ ಕೂಡ ಮಾಡಿದ್ದು. ಇದರಲ್ಲಿ ಇವರು ಪಿಂಕ್ ಕಲರ್ ಇದು ಹ್ಯಾಂಗಿಂಗ್ ಕೇಳಿದರು, ನನಗೆ ಎಕ್ಸಾಕ್ಟ್ ಈ ಶೇಡಿದ್ದು ಹ್ಯಾಂಗಿಂಗ್ ಸಿಗಲಿಲ್ಲ. ಸೊ ಗೋಲ್ಡನ್ ಕಲರ್ನ ಹ್ಯಾಂಗಿಂಗನ್ನು ಮಾಡಿದ್ದೇನೆ. ಸೊ ಕೆಲವೊಮ್ಮೆ ನಮಗೆ ಮೆಟೀರಿಯಲ್ ಕೂಡ ಎಕ್ಸಾಕ್ಟ್ ಶೇಡ್ ಸಿಗುವುದಿಲ್ಲ. ಈಗಿನ ಸೀರೆಗಳ ಕಲರ್ಸ್ ಎಲ್ಲ ತುಂಬಾ ಡಿಫ್ರೆಂಟ್ ಆಗಿರ್ತದೆ. ಸೊ ನಮಗೆ ಎಕ್ಸಾಕ್ಟ್ ಶೇಡ್ ಅಥವಾ ಎಕ್ಸಾಕ್ಟ್ ಮ್ಯಾಚಿಂಗ್ ಕಲರ್ ಎಲ್ಲ ಸಿಗಬೇಕಾದ್ರೆ ಸ್ವಲ್ಪ ತಲೆ ಬಿಸಿ ಆಗ್ತಾ ಇದೆ ಇತ್ತೀಚೆಗೆ. ಆದರೂ ಓವರ್ ಆಲ್ ಈ ಲುಕ್ಕನ್ನು ನೋಡಿದರೆ ಸ್ಲೀವ್ಸ್ ತುಂಬ ಚೆನ್ನಾಗಿ ಬಂದಿದೆ. I think ನನ್ನ ಕಸ್ಟಮರ್ಗೆ ಇಷ್ಟ ಆಗ್ತದೆ. ನಿಮ್ಗೆ ಹೇಗೆ ಅನಿಸಿತು ಅಂತ ಖಂಡಿತ ಬರೀರಿ. ಓಕೆ, ಇಲ್ಲಿರುವಂಥದ್ದು ರಿಂಗ್ not. ಈ ರಿಂಗ್ ನಾಟನ್ನೆಲ್ಲ ನಾವು ಬೇಸಿಕ್ ಕೋರ್ಸಲ್ಲೇ ಕಲಿಸ್ತೇವೆ. ಸೊ ಈಗ ರಿಂಗ್ not ತುಂಬ ಟ್ರೆಂಡಲ್ಲಿದೆ, ಕಟ್ಟದಾನ ತುಂಬ ಟ್ರೆಂಡಲ್ಲಿದೆ. ಸೊ ಇದನ್ನೆಲ್ಲ ನೀಟಾಗಿ ಮಾಡಲಿಕ್ಕೆ ನಾವು ಬೇಸಿಕ್ ಕೋರ್ಸಲ್ಲೇ ಕಲಿಸಿಕೊಡ್ತೇವೆ. ಜಸ್ಟ್ ಜರ್ದೋಸಿ ವರ್ಕಿನ ಪಾರ್ಟನ್ನು ಮಾತ್ರ ಅಡ್ವಾನ್ಸ್ ಆರಿ ಕ್ಲಾಸಲ್ಲಿ ಕಲಿಸ್ತಾ ಇರುವಂಥದ್ದು. ನಿಮಗೆ ಅಡ್ವಾನ್ಸ್ ಕೋರ್ಸ್ನ ಬ್ಯಾಚನ್ನು ಜಾಯ್ನ್ ಆಗಬೇಕು ಅಂತ ಇದ್ದರೆ ಇವಾಗಲೇ ನೀವು ಎನ್ರೋಲ್ ಆಗ್ಬೋದು. 4 to 6 ಮಂತ್ಸಿನ ಕೋರ್ಸ್ ಇರ್ತದೆ ಹಾಗೂ ಇದರಲ್ಲಿ ನಿಮಗೆ 4 ಬ್ರೈಡಲ್ ಬ್ಲೌಸ್ಗಳನ್ನು ಮಾಡಿ ಪ್ರಾಕ್ಟೀಸನ್ನು ಕೊಡ್ತೇನೆ. ಹೇಗನ್ನಿಸ್ತು ನಿಮಗೆ? ಫಸ್ಟ್ ಬ್ಲೌಸ್ ಇಷ್ಟ ಆಯಿತಾ, ಸೆಕೆಂಡ್ ಒನ್ ಇಷ್ಟ ಆಯಿತಾ? ಖಂಡಿತ ತಿಳಿಸಿ. ಇಷ್ಟು ಹೊತ್ತು ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.